ಆ, ವಿಶೇಷವಾಗಿ ವೇದಿಕೆ ಮೇಲೆ ನಾವು ಬರ್ಮಾಡ್ಕೊಳ್ತಾ ಇದೀವಿ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕನ್ನಡ ಚಿತ್ರರಂಗದ ಹಿರಿಯ ನಿರ್ಮಾಪಕರು ವಿಜಯರಾಘವೇಂದ್ರ ಸರ್ ಅವರ ಪ್ರೀತಿಯ ತಂದೆ, ನಮ್ಮೆಲ್ಲರ ಅಪ್ಪಾಜಿ ಕೂಡ ಚಿನ್ನೇಗೌಡರನ್ನ ವೇದಿಕೆಗೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದೀವಿ.
ಈ ಕಡೆ ಈ ಕಡೆ ಹಾಕೇನಪ್ಪ.
ಹಾ, ಪಾಂಡುರಂಗ ಬೆಣ್ಣೆ ಬೆಣ್ಣೆ ಆಗ್ತಾರೆ.
ಪಾಂಡುರಂಗ. ಎಲ್ರಿಗೂ ನಮಸ್ಕಾರ. ಈಗ ತಾನೇ ನೀವೆಲ್ಲ ರಿಬ್ಬನ್ ಸ್ವಾಮಿ ಚಿತ್ರದ ಟೈಟ್ಲು, ಸಿನಿಮಾದ ಕೆಲವು ದೃಶ್ಯಗಳನ್ನೆಲ್ಲ ನೋಡಿದ್ರಿ. ನಾನು ಕೂಡ ನಿಮ್ಮ ಜೊತೆ ಕೂತ್ಕೊಂಡು ನಾನು ನೋಡಿದೆ. ನಾನು ನೋಡಿದಾಗ ನನಗೆ ಅನ್ನಿಸ್ತಾ ಇತ್ತು, ನಾನು ಅವತ್ತು ಇವನ್ನ ಬಾಲನಟನಾಗಿ ಚಿನ್ನಾರಿ ಮುತ್ತ, ಕೊಟ್ರೇಶಿ ಕನಸು ಅದರಲ್ಲಿ ಮಾಡಿದಂತ ವಿಜಯರಾಘವೇಂದ್ರ ಇವನೇನ ಇವನೇನ ಬೇರೆ ಅಂತ ಅನ್ನಿಸ್ತಾ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಕಲಾವಿದನಿಗೆ ಇರಬೇಕಾದಂತ ಎಲ್ಲ ಗುಣಗಳನ್ನು ಕೂಡ ಹೊಂದ್ಕೊಂಡು, ಈಗ ಹೇಳ್ತೀನಿ, ನನ್ನ ಮಗ ವಿಜಯರಾಘವೇಂದ್ರ ಈ ಮಟ್ಟಿಗೆ ಬೆಳೆದಿಲ್ಲ, ಬೆಳೆದಿ ಬೆಳೆದಿದ್ದಾನಲ್ಲಪ್ಪ ಅಂತ ಹೇಳಿ ಒಂದ್ ಕಡೆ ಖುಷಿನೂ ಆಗುತ್ತೆ. ಯಾಕಂದ್ರೆ ಈ ಸಾಮಾಜಿಕ ಚಿತ್ರಗಳಲ್ಲಿ ಪ್ಯಾಂಟ್ ಹಾಕೊಂಡು, ಶರ್ಟ್ ಹಾಕೊಂಡು, ತುಂಡು ಪ್ಯಾಂಟ್ ಇದನ್ನು ಹಾಕೊಂಡು ಡ್ಯಾನ್ಸ್ ಮಾಡ್ಬೋದು. ಆದ್ರೆ ಈ ತರ ಕ್ಯಾರೆಕ್ಟರ್ಗಳು ಮಾಡೋದಿದೆಯಲ್ಲ, ಇದು ಭಾರಿ ಕಷ್ಟವಾದಂತ ವಿಷಯ ಇದು. ನನಗೊಂದ್ಸಲ ಒಂದು ಜ್ಞಾಪಕ ಬರುತ್ತೆ, ನಮ್ಮ ಭಾವ ನಿಮಗೆಲ್ಲ ಗೊತ್ತಿರ್ಬೇಕು, ಡಾಕ್ಟರ್ ರಾಜ್ಕುಮಾರ್ ಅವರು ಮೇಯರ್ ಮುತ್ತಣ್ಣ ಅನ್ನೋ ಸಿನಿಮಾ ಮಾಡ್ತಾರಲ್ಲ, ಅದರಲ್ಲಿ ಒಂದು ಸೀನ್ ಬರುತ್ತೆ, ನಿಮ್ಗೆಲ್ಲ ಗೊತ್ತಿರ್ಬೇಕು. ಅವ್ನು ಕರ್ಕೊಂಡೋಗಿ ಒಂದು ಹೋಟೆಲ್ಲಿ ಊಟ ಕೂತ್ಕೊಂಡಿರ್ತಾರೆ, ಎಲ್ಲ ದುಪ್ಪಿ ಹಾಕೊಂಡು ಕೂತ್ಕೊಂಡು ಊಟಕ್ಕೆ ಹೋಗಿರ್ತಾರೆ, ದುಡ್ಡು ಇಲ್ಲ ಇವ್ರ ಹತ್ರ. ಅವ್ನು ಕರ್ಕೊಂಡೋಗಿ ಅವ್ರನ್ನ ರುಬ್ಬಕ್ಕೆ ಬಿಟ್ಬಿಡ್ತಾರೆ. ರುಬ್ಬಕ್ಕೆ ಕುತ್ಕೊಂಡು ರುಬ್ಬ ಅಂತ ಹೋಟೆಲ್ ಯಜಮಾನ ಹೇಳ್ತಾನೆ. ಆವಾಗ ಇವ್ರು ನೋಡ್ತಾರೆ, ರುಬ್ಬ ಕೂತಿದ್ದನು ಕೂತಿದ್ದ ವ್ಯಕ್ತಿ ಅವನ ಬಟ್ಟೆ, ಅವನ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿ ನಮ್ಮನ್ನು ನೋಡಿದ್ರೆ ನಮ್ಗೆ ವಾಂತಿ ಬರೋಕಾಗ್ತಾ ಇದೆ. ಇವ್ರೇನ್ ಮಾಡ್ತಾರೆ, ಕೂತ್ಕೋತಾರೆ, ಒಂದು ಒಳ್ಳೆ ಒಂದು ಪ್ಯಾ ಚಡ್ಡಿ ಕೊಟ್ಟಿರ್ತಾರೆ, ಬನಿನ್ ಕೊಟ್ಟಿರ್ತಾರೆ. ಅವ್ರು ಒಪ್ಕೊಳ್ಳಿಲ್ಲ ಆ ಕಡೆ ಈ ಕಡೆ. ಆಮೇಲೆ ಅದನ್ನ ರುಬ್ತಾ ಇದ್ನಲ್ಲ, ಅವನ ಈ ಕಡೆ ಕರೆದ್ರು. ಅವ್ನು ಕರೆದ್ಬಿಟ್ಟು ಬಿಚ್ಚಾಕೋದು ಬಟ್ಟೆನೆಲ್ಲ ಅದು. ಏ ಬೇಡಿ ಸ್ವಾಮಿ ಸ್ವಾಮಿ, ಏಯ್ ಬಿಚ್ಚಾಕು. ಇವ್ರು ಹಾಕೊಂಡಿದ್ದ ಬಟ್ಟೆ ಅವನಿಗೆ ಕೊಟ್ಬಿಟ್ಟು ಅವನು ಹಾಕೊಂಡ ಹರಕಲ ಬಟ್ಟೆ, ಆ ಗಬ್ಬು ವಾಸನೆ, ಆ ಬಟ್ಟೆನ ಆ ನಿಕ್ಕರು, ಆ ಬನೀನು ಇದೆಲ್ಲ ಹಾಕೊಂಡು ಸೀನೆ ಕೂತ್ರು. ಯಾಕೆ ಅಂದ್ರೆ ಡೈರೆಕ್ಟರ್ ಬರ್ತಾರೆ, ಯಾಕೆ ಸರ್ ಯಾಕೆ ಸರ್ ಹೀಗೆಲ್ಲ ಮಾಡಿ ಒರಿಜಿನಾಲಿಟಿ ಬರಬೇಕು, ಇದೇ ಮಾಡ್ಬೇಕ್ರಿ ಅಂತ ಹೇಳಿ ಆ ಬಟ್ಟೆನೆಲ್ಲ ಹಾಕೊಂಡು ಪಾಸ್ ಮಾಡ್ತಾರೆ. ಅವಾಗ ಅನ್ಕೊಂಡೆ, ನಿಜ ಕಲಾವಿದರಿಗೆ ಬೇಕಾದಂತ ಇದು ಇದು ಈಗ ಕೆಲವು ಈಗಿನ ಕಾಲ ನೋಡ್ತಾ ಇದಾರೆ, ಹೋಟ್ಲ್ ಸರ್ವರ್ ಸರ್ವರ್ ಮಾಡ್ತಿರ್ತಾನೆ, ಅವನ ಕೈ ಐದು ಉಂಗುರ, ಹತ್ತು ಬೆರಳು ಹತ್ತು ಉಂಗುರ ಇರ್ತದೆ, ಅವಾಗಲೇ ಡ್ರೆಸ್ ಮಾಡ್ಕೊಂಡು ಪಾಠ ಮಾಡ್ತಿರ್ತಾನೆ. ಅವನ್ ಕ ಸರ್ವರ್ ಆಗಿ ಸರ್ವೆಂಟ್ ಆಗಿ ಕೆಲಸ ಮಾಡ್ತಿರ್ತಾನೆ. ಅದು ರಾಜ್ಕುಮಾರ್ ಆಗಿ ಮಾಡಲಿಲ್ಲ ಅವತ್ತು. ಅದಕ್ಕೆ ಅದಾದ್ಮೇಲೆ ನನಗೆ ಸಿನಿಮಾ ನೋಡಿದಾಗ ಏನೇ ಬಡಿ ಮಗ ಅವನು ಯಾರು, ನನ್ನ ಮಗನೇನೆ ವಿಜಯ ರಾಘವೇಂದ್ರನೇ ಇವನು, ಏನೇ ಇದು? ಯಾಕಂದ್ರೆ ನನ್ನ ಮಗ ವಿಜಯ ರಾಘವೇಂದ್ರ ಬೇರೆ ವಿಷಯ, ಇಲ್ಲಿ ಪಾತ್ರದಲ್ಲಿ ನೋಡಿದಾಗ ರಿಪ್ಪನ್ ಸ್ವಾಮಿನ ಅದರಲ್ಲಿ ಏನು ಈ ಥರ ಮಾಡಿದ್ನಲ್ಲ ಬಡ್ಡಿ ಮಗ, ಎಲ್ಲಿ ಕಲ್ತ್ಕೊಂಡ ಇವನು, ಯಾಕೆ ನನಗೆ ಎಲ್ಲೋ ಒಂದ್ ಕಡೆ ಎಲ್ಲೋ ಪರವಾಗಿಲ್ಲಪ್ಪ, ಕಲಾವಿದ ಅನ್ನೋದವನಿಗೆ ಏನಿರ್ಬೇಕು ಅದು ಇಟ್ಕೊಂಡಿದ್ದಾನೆ. ಇದಕ್ಕೆ ಕಾರಣ ಯಾರು?
ಕಿಶೋರ್ ಕಿಶೋರ್.
ನಿರ್ದೇಶಕರು, ಕಿಶೋರ್ ನಿರ್ದೇಶಕರು. ಅವರು ನಿಜವಾಗಿ ಕೂಡ ಫಸ್ಟ್ ಅವ್ರಿಗೆ thanks ಹೇಳಬೇಕು, ಕಿಶೋರ್ ಅವ್ರಿಗೆ thanks ಹೇಳಬೇಕು. ಜೊತೆಗೆ ಚಿತ್ರಕ್ಕೆ ಕೈ ಜೋಡಿಸೋದಿಲ್ಲ ನಿರ್ಮಾಪಕರು, ಅವ್ರಿಗೆ thanks ಹೇಳಬೇಕು ನಾವು. ಯಾಕೆ ನಿರ್ಮಾಪಕ ಇಲ್ಲ ಅಂದ್ರೆ ಡೈರೆಕ್ಟರ್ ಇಲ್ಲ, ನಿರ್ಮಾಪಕ ಡೈರೆಕ್ಟರ್ ಇಲ್ಲ ಅಂದ್ರೆ ಆರ್ಟಿಸ್ಟ್ ಇಲ್ಲ. ಆರ್ಟಿಸ್ಟ್ ಬರ್ಬೇಕಾದ್ರೆ ಯಾರು ಬರಬೇಕು? ಮುಖ್ಯ ನಿರ್ಮಾಪಕರು ಬೇಕು, ಡೈರೆಕ್ಟರ್ ಬೇಕು. ನಿರ್ಮಾಪಕರು ಡೈರೆಕ್ಟರ್, ಡೈರೆಕ್ಟರ್ ಹೇಳಿದಾಗ ನಿರ್ಮಾಪಕರು ಕೇಳ್ತಾರೆ, ಆಮೇಲೆ ಕಲಾವಿದರು ಬರ್ತಾರೆ. ನಾನು ಯಾವಾಗಲೂ ಕೂಡ ಫಸ್ಟ್ ನಿರ್ಮಾಪಕರಿಗೆ thanks ಹೇಳ್ತೀನಿ. ಯಾಕಂದ್ರೆ ನಿರ್ಮಾಪಕ ಕೈ ಜೋಡಿಸ್ತಿದ್ರೆ, ಕೈ ಜೋಡಿಸ್ತಿಲ್ಲ ಅಂದ್ರೆ ಇದೆಲ್ಲ ಆಗೋದು ಆಗೋದಿಲ್ಲ. ನಿರ್ಮಾಪಕರೇ ಮೇನ್, ಆಮೇಲೆ ಕಲಾವಿದರು ಬರ್ತಾರೆ, ಡೈರೆಕ್ಟರ್ ಎಲ್ಲ ಬರ್ತಾರೆ. ಆ ನಿರ್ಮಾಪಕರಿಗೆ, ಇಂಥ ಸಿನಿಮಾ ಮಾಡೋದ ನಿರ್ಮಾಪಕರಿಗೆ ನಾನು ಮೊದಲು thanks ಹೇಳ್ತೀನಿ. ನಿಜವಾಗ್ಲೂ ಕೂಡ ಸಿನಿಮಾ ನೀವೆಲ್ಲ ನೋಡಿದೀರ. ನಾನು ಹೇಳೋದಕ್ಕಿಂತ ನಾನು ನೀವು ಹೇಳ್ಬೋದು, ಏನ್ ಚಿನ್ನೇಗೌಡರ ಮಗ ಹೇಳ್ಕೋತಾ ಕಣೆ ಅಂತ. ನಾನು ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ, ಆ ಕ್ಯಾರೆಕ್ಟರ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಏನು ಆ ಡ್ರೆಸ್ಸು, ಒಂದು ಮೇಕಪ್ ನೋಡಿದಾಗ ಇವನು ವಿಜಯ ರಾಘವೇಂದ್ರ, ಇವನು ಏನಪ್ಪ ಇವನು, ಯಾಕಪ್ಪ ಹೀಗೆ ಅಂತ ಅಂದ್ರೆ ಇನ್ವಾಲ್ವ್ಮೆಂಟ್.
ಆ ಪಾತ್ರದಲ್ಲಿ ಆ ಪಾತ್ರಕ್ಕೆ ಆ ಪಾತ್ರಧಾರಿ ಆಗ್ಬಿಡ್ಬೇಕು ಅವ್ರು. ಅವಾಗಲೇ ಸಿನಿಮಾ ಹೊರಗಡೆ ಬರೋಕ್ಕೆ ಅನುಕೂಲ ಆಗ್ತದೆ, ಚೆನ್ನಾಗಿ ಬರ್ಲಿಕ್ಕೆ ಅನುಕೂಲ. ಜನ ನೋಡಿದವರು ಓ ಪರವಾಗಿಲ್ಲ ಕಡೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಈ ಮಾತು ಹೇಳಿದ್ರೆ, ಮೇಯರ್ ಮುತ್ತಣ್ಣದಲ್ಲಿ ನಾನು ಹೇಳಿದ್ನಲ್ಲ, ರಾಜ್ಕುಮಾರ್ ಅವರು ಒಬ್ಬರು ತೃಪ್ತಿರು. ಅದಕ್ಕೆ ಅವ್ರು ಹೇಳಿದ್ರು, ಇದನ್ನೇ ಕಣಪ್ಪ ಸಿದ್ಧಲಿಂಗಯ್ಯನವರು ಡೈರೆಕ್ಟರ್ ಅದರಲ್ಲಿ, ಅಣ್ಣ ಅಣ್ಣ ಬೇಡ ಅಣ್ಣ, ಆಗಲ್ಲ ರೀ, ಒರಿಜಿನಾಲಿಟಿ ಬರಬೇಕು ಅಂದ್ರೆ ಇದನ್ನೇ ಮಾಡ್ಬೇಕ್ರಿ, ನಾನು ಹೊಸ ಬಟ್ಟೆ ಹಾಕೊಂಡು ಕೂತ್ಕೊಂಡು ಮಾಡಿದ್ರೆ ಏನ್ ಅನ್ಕೋತಾರ್ರಿ ಅಂತ ಹೇಳಿ ಆ ರೂಪವನ್ನ ಇಲ್ಲಿ ಈಚೆ ಕರೆದು ಅವನ ಬಟ್ಟೆದೆಲ್ಲ ಅದು ನೋಡ್ಬಿಟ್ರೆ ಗಬ ವಾಸನೆ ಬರ್ತದೆ ನಮಗೆ. ನಾನು ಕೂಡ ನೋಡಿದ್ದೀನಿ ಸಿನಿಮಾ ಇವ್ರು ಶೂಟಿಂಗ್ ಹೋದಾಗ, ಅದು ನೋಡ್ಬಿಟ್ಟು ಅದನ್ನ ಹಾಕೊಂಡು ತೆಗಿ ತೆಗೆದು ಈಗ ಶಾರ್ಟ್ಸ್ ಅಂತ ಹೇಳ್ತಾರೆ. ಅಂದ್ರೆ ಕಲಾವಿದನಿಗೆ ಅದಿರ್ಬೇಕು, ನಾನು ಕಲಾವಿದ ಈ ಪಾತ್ರಧಾರಿ ಅಂತ ಇರಬೇಕು. ನಾನು ಹಾಗೆ ಹೀಗೆ ಅಂದ್ಕೊಂಡು ನಾನು ಸುಮ್ಮನೆ ಡ್ರೆಸ್ ಮಾಡ್ಕೊಂಡಿದ್ರೆ ಅದು ಕಲಾವಿದ ಆಗಕ್ಕೆ ಸಾಧ್ಯ ಇಲ್ಲ. ಆ ಕಲೆಗೆ ಆ ಪಾತ್ರಕ್ಕೆ ನಾನು ಜೀವ ಕೊಡೋಕ್ಕಾಗೋದಿಲ್ಲ. ಅಂತ ಕೆಲಸವನ್ನ ನಮ್ಮ ಕಿಶೋರ್ ಅವರು ಮಾಡಿಸಿದ್ದಾರೆ. ಜೊತೆಗೆ ನಿರ್ಮಾಪಕರು, ನಿಜವಾಗ್ಲೂ ಕೂಡ ನಿರ್ಮಾಪಕರಿಗೆ ನಾನು thanks ಹೇಳಬೇಕು. ಯಾಕಂದ್ರೆ ಫಸ್ಟ್ ನಿರ್ಮಾಪಕ, ಆಮೇಲೆ ನಿರ್ದೇಶಕ, ಆಮೇಲೆ ಕಲಾವಿದರು. ಇಂಥ ಸಿನಿಮಾಗಳನ್ನು ತಗೊಂಡು ಅಂತ ಮಲೆನಾಡಿಗೆ ಹೋಗಿ ನೀವೆಲ್ಲರೂ ಕೂಡ ಕಷ್ಟಪಟ್ಟು ಮಾಡಿದ್ದೀರಾ. ಈ ಸಿನಿಮಾ ಸಕ್ಸಸ್ ಆಗಬೇಕು ಅಂದ್ರೆ ನೀವು ಹೇಳ್ತಾರೆ, ನಾನು ಹೇಳ್ತೀನಿ, ನನ್ನ ಮಗ ಅನ್ನೋದು ಬೇರೆ, ಬಟ್ ಪಾತ್ರದಾಗೆ ಪಾತ್ರ ನೋಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸಿನಿಮಾ ನೋಡಿ ನಾನು ಟ್ರೈಲರ್ ನೋಡಿ ಹೇಳ್ತಾ ಇದ್ದೀನಿ, ಒಳ್ಳೇದಾಗುತ್ತೆ ನಿಮಗೆ ಅಂತ ಹೇಳ್ತಾ ನಿಜವಾಗ್ಲೂ ಕೂಡ ಈ ಮೇಡಮ್ ಬಹಳ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ, ಜಮಾಯಿಸ್ತಾರೆ, ಜಮಾಯಿಸ್ತಾರೆ, ಚೆನ್ನಾಗಿ ಜಮಾಯಿಸ್ತಾರೆ. ಎಲ್ಲರೂ ಸ್ನೇಹಿತರೆಲ್ಲ ಬಂದಿರಲಿ, ಮೀಡಿಯಾದವರು ಎಲ್ಲ ನಮ್ಮ ಬಿಳಿ ನಮ್ಮ ಬಂಧು ಬಳಗ ಸುಮಾರು ಹೆಚ್ಚು ಕಮ್ಮಿ ಸಾವಿರದ ಒಂಬೈನೂರ ಎಷ್ಟನೇ ಇಸ್ವಿಯಪ್ಪ ಹೇಳಂಗಿಲ್ವಾ?
ಏ ಹೇಳಂಗಿಲ್ಲ ಅವೆಲ್ಲ.
ಏಜ್ ಗೊತ್ತಾಗ್ಬಿಡುತ್ತೆ.
ಈ ಗೀತ ಮಾತ್ರ ನಮ್ಗೆ ಬೆಳಗ್ಗೆ ಅದನ್ನ
ಇದು ಜರ್ನಿ
ನಂದ
ಎಪ್ಪ ಸುಮಾರು ನಲವತ್ತೈವತ್ತು ವರ್ಷದಿಂದ ಕೂಡ ನಲವತ್ತೈವತ್ತು ವರ್ಷದಿಂದ ನಮ್ಮನ್ನ ಮೀಡಿಯಾದ ನಮ್ಮನ್ನು ಸಾಕೊಂಡು ಬಂದಿದ್ದಾರೆ.
ನೀವು ಹ್ಯಾಪಿ ಫೆಲೋ, ಹ್ಯಾಪಿ.
ಆ ಕಾಲದಲ್ಲಿ ಆ ರೂಪದಿಂದಲೂ ಕೂಡ ನಮ್ಮ ಅಕ್ಕ ಅವರು ಪಾರ್ವತಮ್ಮ ಗೊತ್ತಿರ್ಬೇಕು ನಿಮಗೆ. ಅವ್ರು ಸುಮಾರು ಎಂಬತ್ತು ಚಿತ್ರಗಳನ್ನ ನಿರ್ಮಾಣ ಮಾಡ್ತಾರೆ. ಅದು ಒಂಥರ ವಜ್ರ ಸಂಚಿಕಾ ಸಂಸ್ಥೆಯನ್ನು ನಡೆಸ್ಕೊಂಡು ಬಂದ್ವಿ. ಈಗ ಬಿಡಿ, ಅದು ಆ ಕಾಲ. ರಾಜ್ಕುಮಾರ್ ಕಾಲದಲ್ಲಿ ಈ ಇರ್ತದೋ, ಈಗ ಶೂಟಿಂಗ್ ಮಾಡಕ್ ಹೋಗ್ತಿರಲಿಲ್ಲ ನೀವು, ಕಾರವಾನ್ಗೆ ಏನು ಇರ್ಲಿಲ್ಲ ಅವ್ರಿಗೆ, ಏನಿಲ್ಲ. ಬಟ್ಟೆ ಬದಲಾಯಿಸ್ಕೋಬೇಕಂದ್ರೆ ಔಟರ್ ಶೂಟಿಂಗ್ ಹೋದಾಗ ಯಾವ್ದಾದ್ರು ಮನೆ ಇದ್ರೆ ಮನೆಯಲ್ಲೂ ಬಟ್ಟೆ ಬದಲಾಯಿಸ್ಕೊಂಡ್ ಬರ್ತಾರೆ. ಈಗ ಯಾರು ಮಾಡ್ತಾರೆ ಕಲಾವಿದರು, ಹಾ ಕಾರವಾನ್ ಇದೇನಪ್ಪ ಅಂತ ಫಸ್ಟ್ ಕೇಳ್ತಾರೆ. ಕಾರವಾನ್ ಇದ್ರೇನೆ ಶೂಟಿಂಗ್ ಮಾಡೋದು. ಅದು ಅದು ಆ ಕಾಲ, ಈ ಕಾಲ ನಿಜವಾಗಿ ಕೂಡ ಈ ಸಿನಿಮಾ ತಂಡದವರು, ಈ ರಿಪ್ಪನ್ ಸ್ವಾಮಿ ನಿರ್ಮಾಪಕರು ತುಂಬಾ ಕಷ್ಟಪಟ್ಟು ಮಾಡಿದ್ರ. ಮೇಲಾಗಿ ನಮ್ಮ ಕಿಶೋರ್ ಮೂಡುಬಿದಿರೆಯವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕಥೆ ತಗೊಂಡು ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೆ ಮೊದಲು thanks ಹೇಳಬೇಕು, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಆಮೇಲೆ ಕಲಾವಿದರಿಗೆ. ನಿರ್ಮಾಪಕ ನಿರ್ದೇಶಕ ಬಂದಿರ್ತಾರೆ, ಕಲಾವಿದರು ಬರ್ತಾರೆ ಅಲ್ವಾ? ಅದು ಅವ್ರಿಗೂ ಅವರು ಒಳ್ಳೇದಾಗಂತ ಹೇಳ್ತಾ ನಿಜವಾಗ್ಲೂ ಕೂಡ ನಮ್ಮನ್ನೆಲ್ಲ ಕರೆಸಿ ನಾಲ್ಕು ಮಾತಾಡ್ಲಿಕ್ಕೆ, ಅಂದ್ರೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ, ನಿಮ್ಮ ಹೆಸರು ಗೊತ್ತಿಲ್ಲ ನನಗೆ.
ವಜ್ರಧೀರನ್, ವಜ್ರಧೀರನ್,
ಗೊತ್ತಿದೆ
ವಜ್ರ ವಜ್ರ
ವಜ್ರಧೀರನ್, ವಜ್ರ.
ವಜ್ರ.
ವಜ್ರಧೀರ್.
ವಜ್ರಧೀರ್, ವಾ ವಾ ವಾ, what a fine name!
Thank you.
ಎಂತ ಹೆಸರು ರೀ! ಇಲ್ಲಿ ಇಲ್ಲಿ ಕಲಾವಿದರು ಕೂಡ ನೋಡಿ, ನಾಳೆ ಪ್ರಮುಖ ಕಲಾವಿದರು.
ಕರಿತೀನಿ, ಕರಿತೀನಿ, ಕರಿತೀನಿ.
ಹೌದು, ನೀವು ಜಮಾಯಿಸ್ತೀರಪ್ಪ, ನೀವು ಕೂಡ ಜಮ ಜಮಾಯಿಸ್ತೀರಿ. ನಮ್ಮ ಹೀರೋಯಿನು ಏನಮ್ಮ ನಿನ್ನ ಹೆಸರು? ತುಂಬ ಚೆನ್ನಾಗಿ ಮಾಡ್ತಾ ಇರೋದು, ಚೆನ್ನಾಗಿ ಮಾಡಿದ್ದೀರ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಇನ್ನು ಒಳ್ಳೊಳ್ಳೆ ಸಿನಿಮಾ ಮಾಡ್ಬೇಕು ನೀವು, ನಾವು ಅದನ್ನು ನೋಡಬೇಕು ಅಂತ ಹೇಳ್ತಾ, ನನಗೆ ಅವಕಾಶ ಕೊಟ್ಟಂತ ಈ ಸಂಸ್ಥೆಯವ್ರಿಗೆ ಹಾಗೂ ಈ ಮೇಡಮ್ ಅವ್ರಿಗೆ ನನ್ನ ಅರ್ಪಿಸಿ ನನ್ನ ಮಾತನ್ನು.
ಇವರು ಪ್ರೊಡ್ಯೂಸರ್ಸ್. ಕರಿತೀನಿ, ಕರಿತೀನಿ.